ಡೂಡ್, ಯುದ್ಧಕ್ಕೆ ಅಂತ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕೋದಕ್ಕೆ ಹೋಗ್ಲೇಬಾರ್ದು ಡೂಡ್. ಡೂಡ್, ಯುದ್ಧಕ್ಕೆ ಅಂತ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕೋದಕ್ಕೆ ಹೋಗ್ಲೇಬಾರ್ದು. ಆದ್ರೆ NIAನ, EDನ, SIT ಅಧಿಕಾರಿಗಳ ಅಂತ ಲೆಕ್ಕ ಹಾಕ್ಲೇಬೇಕಾಗುತ್ತೆ ಡೂಡ್. ಯುದ್ಧ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂದ ಮೇಲೆ ಯುದ್ಧ ಭೂಮಿಯಿಂದ ಹೋಗ್ತಾ ಇರಬೇಕಾಗುತ್ತೆ ಡೂಡ್. ಯುದ್ಧ ಭೂಮಿಯಲ್ಲಿ ಮೊದಲು ಯಾರ ತಲೆ ಬೀಳುತ್ತೆ ಅನ್ನುವಂತಹದ್ದು ತುಂಬಾ ತುಂಬಾ ಮುಖ್ಯವಾಗ್ಬಿಡುತ್ತೆ ಡೂಡ್. ಅಧರ್ಮ ಮಾರ್ಗದಿಂದ ಧರ್ಮದ ಮೇಲೆ ದಾಳಿ, ಅಧರ್ಮ ಮಾರ್ಗದಿಂದ ಧರ್ಮದ ಮೇಲೆ ದಾಳಿ, ಕೊನೆಗೆ ಗೆದ್ದಂತಹದ್ದು ಯಾವುದು? ಕೊನೆಗೆ ಗೆದ್ದಂತಹದ್ದು ಧರ್ಮವೇ ಹೊರತು ಅಧರ್ಮವಲ್ಲ. ಅಯ್ಯೋ ಪಾಪ ಅನ್ಸುತ್ತಲ್ರೋ ನಿಮ್ಮನ್ನೆಲ್ಲ ನೋಡಿದಾಗ. ಅದೆಷ್ಟು ಬಾರಿ ಹೇಳ್ದೋ ನಾವು, ಸೌಜನ್ಯ ಪ್ರಕರಣದಲ್ಲಿ ನಮಗೆಲ್ಲ ಡಿಗ್ರಿ ಆಗ್ಬಿಟ್ಟಿದೆ ಅಂತ ಎಷ್ಟೇ ಹೇಳಿದ್ರು ಯಾವ್ಯಾವುದೋ ಕತೆಗಳು, ಯಾವ್ಯಾವುದೋ AI ವಿಡಿಯೋಗಳು, ಯಾವ್ಯಾವುದೋ ಬುರುಡೆಗಳು ಕತೆಗಳು ಕೇಳಿಕೊಂಡು ಏನು ಮಾತಾಡಿದ್ದೇ ಮಾತಾಡಿದ್ದು, ಹೇಳಿಕೆಗಳನ್ನ ಕೊಟ್ಟಿದ್ದೇ ಕೊಟ್ಟಿದ್ದು, ಏನು ಬಾಯಿ ಬಂದಾಗೆಲ್ಲ ಹೇಳಿಕೆಗಳು. ಇನ್ನ ಈ ಹೆಣ್ಣು ಮಕ್ಳುಗಳು ವೀರಾದಿ ವೀರ ಕಣೇ, ಶೂರಾದಿ ಶೂರ ಕಣೆ ಅಂತ ಆ ಸಮೀರನ್ ಫೋಟೋನ ಮೇಲ್ಗಡೆ ಹಾಕೊಂಡು ರೀಲ್ಸ್ ಮಾಡಿಕೊಂಡು ಕುಣ್ದಿದ್ದೋ ಕುಣ್ದಿದ್ದು, ಏನ್ ಕುಣಿದ್ರು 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 ಕುಣಿದ್ರು, ಅಯ್ಯಯ್ಯಯ್ಯೋ ಅಷ್ಟೊಂದು ಕುಣಿದ್ಬಿಟ್ರು. ಎಲ್ಲೋದ್ರು ಇವತ್ತಿನ ದಿನ ನರ್ತಕಿಯರೆಲ್ಲ? ನಮ್ಗೆ ಯಾರಿಗೂ ಕಣ್ಗೆ ಕಾಣಿಸ್ತಾ ಇಲ್ಲ. ನಿಜವಾಗ್ಲೂ ನಾವೆಲ್ಲ ಹುಡುಕ್ತಾ ಇದ್ದೀವಿ. ದಯಮಾಡಿ ಯಾರಾದರೂ ಇದ್ರೆ ಆ ನರ್ತಕಿಯರು ಕೆಳಗಡೆ ಬಂದ್ಬಿಟ್ಟು ಕಾಮೆಂಟ್ಸ್ ಮಾಡಿ, ಹುಡುಕಾಡ್ತಾ ಇದ್ದೀವಿ ನಿಜವಾಗ್ಲೂ. ಏನ್ ಹೆಣ್ಣು ಮಕ್ಕಳ ರಕ್ಷಕ ಅಂತೆ, ಇಂದ್ರ ಅಂತೆ, ಚಂದ್ರ ಅಂತೆ ಬಿರುದುಗಳನ್ನ ಅವನು ಕೊಟ್ಟಿದ್ದೋ ಕೊಟ್ಟಿದ್ದು. ಇನ್ನ ಈ ಗಂಡು ಮಕ್ಕಳುಗಳು ಅಯ್ಯೋ ಪಾದಯಾತ್ರೆ ಅಂತೆ, ಅಕ್ಕ ಅಂತೆ, ತಂಗಿ ಅಂತೆ, ಅಮ್ಮ ಅಂತೆ. ಏನಾದರೂ ಪ್ರಶ್ನೆಯನ್ನ ಮಾಡಿದ್ರೆ, ನಾವು ಸತ್ಯವನ್ನ ಹೇಳಿದಾಗ ಏನ್ ನಮ್ಮನೇಲಿರೋ ಹೆಣ್ಮಕ್ಳನ್ನೆಲ್ಲ ತಂದ್ಬಿಟ್ಟು ರೋಡಿಗೆ ತಂದು ನಿಲ್ಲಿಸ್ಬಿಟ್ರು. ಇವಾಗ ಸತ್ಯ ಏನು ಅಂತ ಗೊತ್ತಾಗ್ತಿದೆ ತಾನೇ? ಈಗಲೂ ಹೇಳ್ತಾ ಇದ್ದೀನಿ ಕೇಳಿ, ಎಲ್ಲರಿಗೂ ಆಸೆ ಇರುವಂತಹದ್ದು ಆ ಹೆಣ್ಣು ಮಗು ಸೌಜನ್ಯಾಳಿಗೆ ನ್ಯಾಯವನ್ನು ಕೊಡಿಸ್ಲೇಬೇಕು ಅಂತ. ಆ ಹೆಣ್ಣು ಮಗು ಸೌಜನ್ಯಾಳಿಗೆ ನ್ಯಾಯವನ್ನು ಕೊಡಿಸ್ಬೇಕಾಗಿರುವಂತಹದ್ದು ನಾನು ಅಲ್ಲ, ನೀವು ಅಲ್ಲ, ಸೌಜನ್ಯರವರ ತಾಯಿ. ಸೌಜನ್ಯರವರ ತಾಯಿಗೆ ಇಲ್ಲದೆ ಇರುವಂತಹದ್ದು ಚಿಂತೆ ನಮ್ಗೆ ಯಾಕ್ರಯ್ಯ, ನಿಮ್ಗೆ ಯಾಕ್ರಯ್ಯ? ನಾವು ನೀವು ಚಿಂತೆ ಮಾಡಿಬಿಟ್ ಕಣೆ ಹಾಳಾಗ್ತಾ ಇರುವಂತಹದ್ದು. ಇವತ್ತಿನ ದಿನ ಯೂಟ್ಯೂಬರ್ಸ್ಗಳನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಕಣ್ಣೀರಾಗ್ತಾ ಇದ್ದಾವೆ. ಯಾವನ್ಯಾವನೋ ಹೇಳಿದಂತಹ ಮಾತುಗಳು ಕೇಳ್ಕೊಂಡು, ಎಲ್ಲೆಲ್ಲಿಂದನೋ ಇನ್ಫಾರ್ಮೇಶನ್ ತೆಗೆದುಕೊಂಡು, ಏನೇನೋ ಸುಳ್ಳುಗಳನ್ನ ಹೇಳ್ಕೊಂಡು ಇವತ್ತು ಅಲಿತಾ ಇದ್ದಾವೆಲ್ರಯ್ಯ ಅವು. ನಾವು ಅವತ್ತೇ ಹೇಳ್ದು, ಈ ಪ್ರಕರಣದಲ್ಲಿ ಬೇರೆ ಬೇರೆ ವಿಚಾರಗಳಿದಾವೆ, ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ ಅಂತ. ಕೇಳಲಿಲ್ಲ. ಅಯ್ಯಯ್ಯಯ್ಯೋ ಕುಣಿದಾಡ್ಬಿಟ್ರು. ತಕ ದಿಮಿತ ತಕ ದಿಮಿತ ತಕ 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 ಅಂತ ಕುಣಿದ್ರು ಕುಣಿದ್ರು ಅಂತಂದ್ರೆ ಅಷ್ಟೊಂದೆಲ್ಲ ಕುಣಿದಾಡ್ಬಿಟ್ರು. ನಾವು ನೋಡ್ತಾ ಇದ್ದೋ, ಅದಕ್ಕೆ ನಮ್ಗೆ ಗೊತ್ತಿತ್ತು ಸತ್ಯ. ನಾನು ನೋಡಿ ಒಂದು ವಿಡಿಯೋನು ಡಿಲೀಟ್ ಮಾಡ್ಕೊಂಡಿಲ್ಲ, ಯಾವುದೂ ವಿಡಿಯೋ ಡಿಲೀಟ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಮ್ಗೆ ಸತ್ಯ ಗೊತ್ತಿತ್ತು, ನಾವು ಸ್ಟಡಿ ಮಾಡಿದ್ದೀವಿ. ನಾವು ಯಾವುದೋ ಬೇರೆ ಒಂದು ವಿಡಿಯೋ ನೋಡ್ಬಿಟ್ಟು ಅಥವಾ ಬೇರೆ ಯಾರೋ ಹೇಳಿದ್ದು ನಾವು ಮಾಹಿತಿ ತಗೊಂಡು ಹೇಳಿರ್ಲಿಲ್ಲ ಮಾಹಿತಿಗಳನ್ನ.
ನಾವೇನಿತ್ತು, ಏನು ಡಾಕ್ಯುಮೆಂಟ್ಸ್ಗಳು ನಾವು ಸ್ಟಡಿ ಮಾಡಿದ್ದು, ಹಾಗಾಗಿ ನಾವು ಧೈರ್ಯವಾಗಿ ಮಾತಾಡಿದ್ದು. ನಮ್ಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ. ಒಂದು ಮಾತನ್ನು ಹೇಳ್ತೀನಿ ಕೇಳಿ, ನಾವು ಹೇಳುವಂತಹ ವಿಚಾರಗಳು ಯಾವ ರೀತಿಯಾಗಿರ್ಬೇಕು ಅಂದರೆ, ನಾಳೆ ದಿನ ಎಲ್ಲರ ಮುಂದೆ ನಿಂತ್ಕೊಂಡು ಸಮರ್ಥನೆಯನ್ನು ಮಾಡ್ಕೊಳ್ಳೋ ರೀತಿಯಾಗಿರ್ಬೇಕು. ಓನಪ್ಪ, ನಾನು ಹೇಳಿರೋಂತಹ ಸತ್ಯ ಇದೆ, ನಾನು ಸುಳ್ಳು ಹೇಳಿದ್ರೆ ನೀನು ಅದನ್ನು ತೋರಿಸು ನನಗೆ ಅಂತ ಹೇಳಬೇಕು. ಇವತ್ತಿನ ದಿನ ಕ್ಷಮೆ ಕೇಳ್ತಾ ಇದ್ದಾರೆ, ಬೇಕಿತ್ತ ಇವೆಲ್ಲ? ಹಿಂದೂ ಹೆಣ್ಮಕ್ಳಿಗೆ ಹೇಳ್ತಾ ಇರುವಂತಹದ್ದು ಸತ್ಯ ಯಾವುದು ಅಂತ ಸರಿಯಾಗಿ ತಿಳ್ಕೊಳ್ಳಿ ಮೊದಲುಗಳು. ಹಿಂದೂ ಕಾರ್ಯಕರ್ತರುಗಳು ಬೆಲೆ ಕೊಡಿ ಮೊದಲು. ನಿಮಗೋಸ್ಕರ ನಿಮ್ಮ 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 ಪರವಾಗಿ ಹೋರಾಟಗಳನ್ನು ನಡೆಸಿ ಎಷ್ಟೋ ಹಿಂದೂ ಕಾರ್ಯಕರ್ತರುಗಳು ಜೈಲಲ್ಲಿದ್ದಾರೆ ಇವತ್ತಿನ ದಿನ, ಕೋರ್ಟ್ ಕಚೇರಿ ಅಲಿತಾ ಇದ್ದಾರೆ. ಅಂತಹ ಹಿಂದೂ ಕಾರ್ಯಕರ್ತರುಗಳು ಬೇಕಾಗಿಲ್ಲ ನಿಮಗೆ. ಯಾವನ AI video ಮಾಡ್ದ ಅವನು ಮೆರ್ಸಿದ್ದು ಮೆರ್ಸಿದ್ದು ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೆಣ್ಣು ಮಕ್ಕಳ ರಕ್ಷಕ ಅಂತೆ. ನಾವತ್ತೇನಂತ ಹೇಳ್ದೋ, ಇವೆಲ್ಲ ಬೋಗಸ್ಗಳು, ಹಳ್ಳಕ್ಕೆ ಬೀಳ್ಬೇಡಿ ಬೀಳ್ಬೇಡಿ ಅಂತ ಎಷ್ಟು ಹೇಳಿದ್ರು ಅಯ್ಯೋ ನಾವ್ ಹೇಳಿದೆ ಸುಳ್ಳು, ಅತ್ಯಾಚಾರಿಗಳ ಪರ, ಕಾಂದವರ ಪರ, ಧರ್ಮಸ್ಥಳದ ಪರವಾಗಿ ಮಾತನಾಡಿದ್ರೆ ಏನ್ ನೆಗೆದು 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 ಕುಣಿದಾಡ್ಬಿಟ್ಟು. ಸತ್ಯ ಏನು ಅಂತ ಗೊತ್ತಾಗ್ತಿದೆ ತಾನೆ? ಸತ್ಯ ಗೊತ್ತಾಗ್ತಿದೆ ತಾನೆ? ಇದು ಅರ್ಥ ಮಾಡ್ಕೊಳ್ಬೇಕಾಗಿರೋಂತಹದ್ದು. ಯಾವುದೇ ವಿಚಾರದಲ್ಲಾಗ್ಲಿ ಫಸ್ಟ್ ಸ್ಟಡಿ ಮಾಡಿ. ಯಾವನವನೋ ಹೇಳಿರೋಂತಹ ವಿಚಾರಗಳನ್ನ ತೆಗೆದುಕೊಂಡು ಕುಣಿದಾಡೋದಲ್ಲ, ಅದನ್ನ ತಿಳ್ಕೊಳ್ಳಿ ಮೊದಲು. ಇವತ್ತಿಗೂ ಹೇಳ್ತಿದ್ದೀವಿ ಕೇಳಿ, ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ಬೇಕಾಗಿರೋವಂಥದ್ದು ನಾನು ಅಲ್ಲ, ನೀವು ಅಲ್ಲ, ಯಾರು ಅಲ್ಲ, ಸೌಜನ್ಯವರವರ ತಾಯಿ. ಅವ್ರ ತಾಯಿಗೆ ಬೇಕಾಗಿಲ್ಲ. ಆಮೇಲೆ ಇವತ್ತಿನ ಯುವ ಜನತೆಗೆ ಟ್ರ್ಯಾಪ್ಗೊಳಗಾಗಬೇಡಿ ಸುಮ್ಮನೆ. ಅವನು ಹೇಳ್ದ, ಇವನು ಹೇಳ್ದ, ಎಲ್ಲೆಲ್ಲಿ ನನ್ನ ಮಾಹಿತಿ ಬಂತು, ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟು ನೋಡಿ ಅನುಭವಿಸ್ತಾ ಇದ್ದಾರೆ ಅವ್ರ ಪಾಪ. ಅವ್ರ ನನಗೆ ಆ ಹುಡುಗನ್ ನೋಡ್ಬಿಟ್ಟು ಬೇಜಾರಾಗೋಯ್ತು. ಯಾರದು ರಾಕೇಶ್ ಅಂದ್ಬಿಟ್ಟು ಆ ಹುಡುಗನ್ನ, ಅವ್ರ ತಂದೆಯವ್ರು ಮಾತಾಡ್ತಿರೋದೊಂದು ವಿಡಿಯೋ ನೋಡಿದೆ. ಆ ಹುಡುಗ ಎಲ್ಲೋ ಯಾವುದೋ ಪೊಲಿಟಿಕಲ್ ಪ್ರಚಾರ ಮಾಡ್ಕೊಂಡೋ, ಯಾವುದೋ ಎಡಿಟಿಂಗ್ ಮಾಡ್ಕೊಂಡೋ, ಯಾವುದೋ ಪ್ರಮೋಷನ್ಸ್ಗಳು ಮಾಡ್ಕೊಂಡೋ, ಯಾವುದೋ ಆ್ಯಡ್ಸ್ಗಳಲ್ಲೆಲ್ಲ ವರ್ಕ್ ಮಾಡ್ಕೊಂಡಿದ್ನಂತೆ. ತಗ್ಲಾಕೊಂಡ ಇವ್ರ ಕೈಗೆ. ಏನೋ ಒಂದು ಸ್ವಲ್ಪ ಹಣದ ಆಸೆ ತೋರಿಸಿದ್ರು, ಬಂದ ಇವ್ರ ಹಿಂದೆ. ಏನೋ ಅಲ್ಲಿ ಆ ಜಾಗದಲ್ಲಿ ಏನು ನಡೆದಿದೆ, ಏನೋ ಆ ಮಾಹಿತಿನೇ ಗೊತ್ತಿಲ್ಲ ಹುಡುಗಂಗೆ ಪಾಪ. ಸ್ಥಳೀಯವಾಗಿ ಏನು ಹೇಳಿದ್ರು ಅದನ್ನ ತಗೊಂಡ, ಅದಕ್ಕೊಂಚೂರು ಮಸಾಲೆ ಹಚ್ತಾ ಹೇಳ್ದ ಬಿಟ್ಟ ಆತಗೆ ಸಿಕ್ಕಿದ್ದೆ ಚಾನ್ಸು ಅಂತ. ಆ ಹುಡುಗಂಗೆ ಏನು ಗೊತ್ತೇ ಇಲ್ಲ, ನಿಜವಾಗ್ಲೂ ಸತ್ಯ ಹೇಳ್ತಾ ಇದ್ದೀನಿ ನಾನೇನೆ. ಅವ್ರ ತಂದೆ ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ, ಅವ್ರ ತಂದೆ ಎಲ್ಲ ತೋರಿಸಿದ್ರು. ಅವನು ಆ ರೂಮಲ್ಲಿ ಏನೇನು ಇಟ್ಕೊಂಡಿದ್ದಾನೆ, ಏನೇನು ಕೆಲಸ ಮಾಡ್ತಿರ್ತಾನೆ ಎಲ್ಲ. ಇವತ್ತು ನೋಡಿ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾನೆ. ಬೇಕಾ ಈ ರೀತಿಯಾಗೆಲ್ಲ? ಒಬ್ರಾದ್ಮೇಲೆ ಒಬ್ರು ಯಾವನ ಯಾವನೋ ಹೇಳ್ದ, ಅವ್ರ ಮಾಹಿತಿ ತೆಗೆದುಕೊಂಡ್ರು, ಆ ಸ್ಥಳದ ಮಾಹಿತಿ ಗೊತ್ತಿಲ್ಲ, ಅಲ್ಲೇನು ನಡೆದಿದೆ ಅಂತ ಗೊತ್ತಿಲ್ಲ, ಆ ಪ್ರಕರಣ ಡೀಟೇಲ್ಸ್ ಗೊತ್ತಿಲ್ಲ, ಬಿಟ್ಟರು ಒಂದು ಚೆನ್ನಾಗೆ. ಈಗಲಾದ್ರೂ ಏನು ಹೇಳ್ತೀವಿ ಏನು ಬಿಡ್ತೀವಿ ಅದನ್ನು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಹೆಣ್ಮಕ್ಳ, ನಿಮ್ಗೆ ಹೇಳ್ತಾ ಇರುವಂತಹದ್ದು, ನಿಮಗೋಸ್ಕರ ಹಿಂದೂ ಕಾರ್ಯಕರ್ತರುಗಳು ತಮ್ಮ ಪ್ರಾಣಗಳು ಕೊಟ್ಬಿಟ್ಟಿದ್ದಾರೆ, ಕೋರ್ಟ್ ಕಚೇರಿ ಅಂತ ಅಲಿತಿದ್ದಾರೆ.
ಅಂಥವ್ರನ್ನ ನಂಬಿ ಯಾವನ್ಯಾವನ ಕೂರಿಸ್ಕೊಂಡು ತಲೆ ಮೇಲೆ ಹಾಕೊಂಡು ವೀರಾದಿ ವೀರ ಕಣೆ, ಧೀರಾದಿ ಧೀರ ಕಣೆ ಅಂತ ಶೂರ ಅಂತ ಅಂದ್ಬಿಟ್ಟು ಸಾಂಗ್ ಹಾಕೊಂಡು, ಅಯ್ಯಯ್ಯೋ, ನಾನು ನೋಡಿದೆ ಆ ಇನ್ಸ್ಟಾಗ್ರಾಮಲ್ಲಿ. ಹೇ, ಈಗಲಾದ್ರೂ ಅರ್ಥವನ್ನ ಮಾಡ್ಕೊಳ್ಳಿ. ಈಗ ಎಷ್ಟೋ ವರ್ಷದ ಹಿಂದೆ ಅವನ್ಯಾರದು ಡ್ರೋನ್ ಪ್ರತಾಪ ರಾಜ್ಯದ ಜನತೆ ಚೆನ್ನಾಗಿ ಆರಿಸಿದ್ದ. ನಾನು ಅವತ್ತಿಂದ ಹೇಳ್ಕೊಂಡ್ ಬರ್ತಾ ಇದ್ದೆ, ನೆಕ್ಸ್ಟ್ ಮುಂದಿನ ಡ್ರೋನ್ ಪ್ರತಾಪ ಇವನು ಸಮೀರನೇ ಆಗ್ತಾನೆ ಅಂತ. ಹಂಗೆ ಆಯಿತು. ನಮ್ಗೆ ಗೊತ್ತಿತ್ತು ಸತ್ಯ ಏನಿದೆ ಅಂತ ಅಂದ್ಬಿಟ್ಟು. ಇಂತಹ ವಿಚಾರಗಳನ್ನು ದಯಮಾಡಿ ಹೆಣ್ಣುಮಕ್ಳುಗಳು ಅರ್ಥವನ್ನ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಏನು ಸಮಾಜದಲ್ಲಿ ಏನು ನಡೀತಿದೆ ಅಂತ. ಸಮಾಜದಲ್ಲಿ ನಡೀತಿರುವಂತಹ ವಿಚಾರಗಳನ್ನ ಅರ್ಥವನ್ನ ಮಾಡ್ಕೊಳ್ಳಿ. ಇನ್ನು ಈ ಕಾಲೇಜ್ಗೆ ಹೋಗ್ತಿರೋ ಫಸ್ಟ್ ಇಯರ್ ಇದು ಇನ್ನು SSLC ಮಾಡ್ತಿರೋಂತಹ ಫಸ್ಟ್ PUC, second PUC, ನಿಮಗೆಲ್ಲ ಏನು ಗೊತ್ತಿಲ್ಲ. ಗೊತ್ತಿಲ್ಲದಲ್ಲೇ ಸುಮ್ಮನೆ ಟ್ರ್ಯಾಪ್ ಆಗ್ಬಿಡ್ತೀರಾ. ದಯಮಾಡಿ ನಮಗೆ ಬೇಕಾಗಿರೋದು ಹೆಣ್ಣು ಮಕ್ಳ ಅರ್ಥವನ್ನು ಮಾಡ್ಕೊಳ್ಬೇಕಾಗಿರೋಂಥದ್ದು. ಗಂಡು ಮಕ್ಳನ್ನ ಬಿಡಿ, ಹೆಂಗ್ ಬೇಕಾದ್ರೂ ದಾರಿಗೆ ತರ್ಬೋದು, ಅವುಗಳ ಜೀವನ ಏನು ಹಾಳಾಗೋದಿಲ್ಲ. ಹೆಣ್ಮಕ್ಳ ನೀವು ಜೀವನಗಳನ್ನ ಹಾಳು ಮಾಡ್ಕೊಂಡ್ಬಿಡ್ತೀರಲ್ಲ. ಇಂಥವಕ್ಕೆಲ್ಲ ಕೆಲವೊಂದಷ್ಟು ವಿಚಾರಗಳನ್ನ ಅರ್ಥವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.